ಖರ್ಗೆ ಅನ್ನೋ ಒಂದು ಹೆಸರನ್ನ ತೆಗೆದ್ರೆ ಪ್ರಿಯಾಂಕರವರು ಒಂದು ಗ್ರಾಮ ಪಂಚಾಯತಿ ಕೂಡ ಗೆಲ್ಲಕ್ಕಾಗಲ್ಲ ಅನ್ನೋ ಒಂದು ಸವಾಲು.
ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಛಲವಾದಿ ಅಂತ ಕೋಡ್ ಕೊಟ್ಟೋರೆ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಅವರು. ಈ ಅಪ್ಪನಿಗೆ ಹಿಂದಿ ಬರಲಿಲ್ಲ, ಇಂಗ್ಲಿಷ್ ಬರಲಿಲ್ಲ ಅನ್ನೋನ ನ್ಯಾಷನಲ್ ರೈಲ್ವೆ ಬೋರ್ಡ್ ಚೇರ್ಮನ್ ಮಾಡಿ, ತದಾದ ನಂತರ ಫಾರೆಸ್ಟ್ ಚೇರ್ಮನ್, ಅಲ್ಲಿ ರೈಲ್ವೆ ಚೇರ್ಮನ್ ಮುಗಿತಿದ್ದಂಗೆನೆ ಇಲ್ಲಿ ಫಾರೆಸ್ಟ್ ಚೇರ್ಮನ್. ಇದನ್ನ ಮಾಡಿದವ್ರು ಯಾರು? ಮಿಸ್ಟರ್ ನಾರಾಯಣ ಸ್ವಾಮಿ. ಇದನ್ನ ನೀವು ತಿಳಿಸ್ಬೇಕು. ಎದ್ರೆ ಬಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಹತ್ರ ಮನೆ ಮುಂದೆ ನಿಂತಿದ್ದಂತ ಅದೊಂದು ಪ್ರಾಣಿ, ನಿಯತ್ತಿನ ಪ್ರಾಣಿ ನಾಯಿ, ನಿಮ್ಮನ್ನ ಅಲ್ಗೂ ಕೂಡ ಹೋಲ್ಸಕ್ಕಾಗಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು. ಅವ್ರ ಬಗ್ಗೆ ನಿನಗೆ ಮಾತಾಡಂತ ಯೋಗ್ಯತೆ ಮಿಸ್ಟರ್ ನಾರಾಯಣ ಸ್ವಾಮಿ ನಿನ್ಗಿದೆಯಾ? ಎಲ್ಲಿ ಜಾತಿ ಪರ, ಎಲ್ಲಿ ಸಮಾಜದ ಪರ ಹೋರಾಟ, ಯಾವ ಸಂಘಟನೆಗೆ ಹೋಗಿದೆಯೇ ತಿಳಿಸಪ್ಪ ನಾರಾಯಣ ಸ್ವಾಮಿ. ರೋಲ್ ಕಾಲ್ ನಾರಾಯಣ ಸ್ವಾಮಿ ನೀನು. ಮಿಸ್ಟರ್ ನಾರಾಯಣ ಸ್ವಾಮಿ ಹೇಳಿದ್ದಾರೆ, ಅವರು ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಬಿಚ್ಚಿದ್ರೆ ಮೈಸೂರು ಹೆಬ್ಬಾಳ ಆಗ್ಬೋದು, ಮೈಸೂರು ಉಟ್ಕಳ್ಳಿ ಆಗ್ಬೋದು, ಮಂಡ್ಯದ ತೂಬನ್ಕೆರೆ ಆಗ್ಬೋದು, ಬೆಂಗಳೂರಿನ ಹೊಸಕೋಟೆ ಆಗ್ಬೋದು, ಇನ್ನೇನು ಏನೇನೋ ಬಿಚ್ಚಿನಿ ಅಂತಿದ್ಯಲ್ಲಪ್ಪ, ನಿನ್ನದು ಬಿಚ್ಚಿದ್ರೆ ನಿಂದು ಏನು ಉಳಿಯಲ್ಲ. ನೀನ್ ಬಿಚ್ಚಕ್ ನಾವಿದೀವಿ ಪಾಪ. ಖರ್ಗೆ ಸಾಹೇಬ್ರ ಕುಟುಂಬದ ಬಗ್ಗೆ ಏನ್ ಮಾತಾಡ್ತೀಯ, ಅದ್ರ ಮಾತಾಡೋಂತ ಯೋಗ್ಯತೆ ನಿನಗಿಲ್ಲ. ಸಿದ್ಧಾರ್ಥ ಟ್ರಸ್ಟ್ ಸಂಸ್ಥೆ ದೀನ ದಲಿತರಿಗೆ, ಬಡವರಿಗೆ, ಇಡೀ ರಾಜ್ಯಕ್ಕೆ ಸಾಕಷ್ಟು ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಜಮೀನ್ ಮಾರಿರ್ತಾರ, ಜಮೀನ್ಗೆ ಹೋಗಿ ಫಿಂಚಿನ್ ಹಾಕ್ಬಿಡೋದು, ಅಲ್ಲಿ ರೋಲ್ ಕಾಲ್ ಮಾಡೋದು, ದುಡ್ಡು ಇಸ್ಕೊಳ್ಳೋದು, ಅವ್ನು ದುಡ್ಡು ಕೊಟ್ಟು ಸೆಟ್ಲ್ಮೆಂಟ್ ಆದ್ಮೇಲೆ ಫಿಂಚಿನ್ ತೆಗಿಯೋದು, ಈ ತರ ಗಿರಾಕಿ ಅದು. ಇದು ಸಾಂಪಲ್. ಇದು ನಾರಾಯಣ ಸ್ವಾಮಿ ಅವ್ರ ಚರಿತ್ರೆ ನಮ್ಮ ಹತ್ರ ಎಲ್ಲ ಇದೆ. ಪಾಪ ಅದು ಖರ್ಗೆ ಸಾಹೇಬ್ರಿಗೆ ಏನು ಗೊತ್ತಿಲ್ಲ ಪಾಪ, ಅದು ಹಸುಗೂಸಿದ್ದಂಗೆ ಮತ್ತೆ ಎರಡನೇ ಬಾಬಾ ಸಾಹೇಬ್ರ ಇದ್ದಂಗೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಮೂಡ ಹಗರಣ ಹೊರಗಡೆ ಬಂದ ತಕ್ಷಣ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ವೈಯಕ್ತಿಕ ದಾಳಿಗಳು ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಹಾಗೆ ಮತ್ತೊಬ್ಬ ಪುತ್ರರಾದಂಥ ರಾಹುಲ್ ಖರ್ಗೆ ಅವರವರ ವಿರುದ್ಧ ಗಂಭೀರವಾದ ಒಂದಷ್ಟು ಆರೋಪಗಳು ಬರ್ತಾ ಇದೆ. ಕೆ ಇ ಡಿ ಬಿಯಲ್ಲಿ ಅಧಿಕಾರದ ಪ್ರಭಾವವನ್ನು ಬೆಳೆಸಿಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವರ ಮತ್ತೊಬ್ಬ ಸುಪುತ್ರನಿಗೆ ಲಾಭ ಮಾಡಿಕೊಡ್ಲಾಗಿದೆ ಅಂತೇಳಿ ಛಲವಾದಿ ನಾರಾಯಣ ಸ್ವಾಮಿರವರು ಗಂಭೀರ ಆರೋಪ ಮಾಡಿದ್ದಾರೆ. ಸಾಕಷ್ಟು ಸವಾಲುಗಳನ್ನು ಕೂಡ ಹಾಕಿದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ರಾಜ್ಯ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದ ಅಧ್ಯಕ್ಷರು, KPCC ಪ್ರಧಾನ ಕಾರ್ಯದರ್ಶಿಗಳಾದಂತಹ ನರೇಂದ್ರ ಅವರನ್ನ ಮಟ್ಕಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಛಲವಾದಿ ನಾರಾಯಣ ಸ್ವಾಮಿರವರ ಪತ್ರಿಕಾಗೋಷ್ಠಿಯನ್ನು ನೀವು ನೋಡಿರ್ಬೋದು. ನೇರವಾಗಿ ಸವಾಲು ಹಾಕಿದ್ದಾರೆ ನಿಮ್ಮ ನಾಯಕರುಗಳಿಗೆ. ನನಗೆ ಇಂಗ್ಲೀಷ್ ಬರದೇ ಇರ್ಬೋದು, ನಾನು ಬೈ ಬರ್ತ್ ಗೋಲ್ಡ್ ಸ್ಪೂನ್ ಬಾಯಿಗೆ ಹಾಕೊಂಡು ಹುಟ್ಟಿಲ್ಲ, ನಮ್ಮ ತಂದೆ ಬಡವ, ನಾನು ಈ ಲೆವೆಲ್ಗಾರು ನನ್ನ ಸ್ವಂತ ಪರಿಶ್ರಮದಿಂದ ಬಂದಿದ್ದೀನಿ. ಖರ್ಗೆ ಅನ್ನೋ ಒಂದು ಹೆಸರನ್ನ ತೆಗೆದ್ರೆ ಪ್ರಿಯಾಂಕರವರು ಒಂದು ಗ್ರಾಮ ಪಂಚಾಯತಿಲಿ ಕೂಡ ಗೆಲ್ಲಕ್ಕಾಗಲ್ಲ ಅನ್ನೋ ಒಂದು ಸವಾಲು.
ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಛಲವಾದಿ ಅಂತ ಮುಂದೆ ನಾರಾಯಣ ಸ್ವಾಮಿ ಅಂತಿತ್ತು, ಹೊಸಕೋಟೆ ನಾರಾಯಣ ಸ್ವಾಮಿ ಅಂತ. ಪಾಪ ಅವ್ರ ವೃತ್ತಿ ಏನೋ ಮಾಡ್ತಾಯಿದ್ರು, ಆದರೆ ಛಲವಾದಿ ಅಂತ ಕೋಡ್ ಕೊಟ್ಟೋರೆ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು. ಆದರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ನಾಲ್ಕು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಮೂರು ಬಾರಿ ಮಂತ್ರಿಗಳಾಗಿ ಸಾಕಷ್ಟು ಈ ರಾಜ್ಯದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾರಂತ ಯುವ ನಾಯಕ. ಅವರು ಒಬ್ಬ ವಿದ್ಯಾರ್ಥಿ ಕಾಂಗ್ರೆಸ್ಸು, ಯುವ ಕಾಂಗ್ರೆಸ್ಸು ಮತ್ತು ಎಲ್ಲ ಕಾಂಗ್ರೆಸ್ನ ಸಂಘಟನಾತ್ಮಕ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ನಿರಂತರವಾಗಿ ಯುವಕರ ಜೊತೆ, ಎಲ್ಲ ಕಾರ್ಯಕರ್ತರ ಜೊತೆ, ಜೊತೆ ಜೊತೆಯಲ್ಲಿ ಸಮಾಜದ ಕೆಲಸವನ್ನು ಕೂಡ ಮಾಡ್ತಾ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ತಂದೆಯಾದಂಥ ಛಾಪನ್ನು ಮೂಡಿಸಿರುವಂಥ ಯುವ ನಾಯಕ ಮತ್ತು ಮಂತ್ರಿಗಳು, ಯಶಸ್ವಿ ಮಂತ್ರಿಗಳು. ಆದರೆ ಇವತ್ತು ಛಲವಾದಿ ನಾರಾಯಣ ಸ್ವಾಮಿಯವರು ಇಡೀ ರಾಜ್ಯದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಒಬ್ಬ ಇದ್ದಾನೆ. ರಾಜ್ಯದಲ್ಲಿ ಹೌಸಿಂಗ್ ಬೋರ್ಡ್ ಸದಸ್ಯರಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತು ಕೆ ಪಿ ಸಿ ಸಿ ಸದಸ್ಯರಾಗಿ, ಕೆ ಪಿ ಸಿ ಸಿ ಕಾರ್ಯದರ್ಶಿಯಾಗಿ, ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ದೇಶದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರೈಲ್ವೆ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಯು ಪಿ ಎ ಗೌರ್ಮೆಂಟ್ನಲ್ಲಿ ಮಹಾನ್ ಹುದ್ದೆ ಅದು. ರೈಲ್ವೆ ಮಂಡಳಿಯ ಅಧ್ಯಕ್ಷರಾಗಿ, ಕ್ಯಾಬಿನೆಟ್ ರ್ಯಾಂಕ್ನ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸುವಂಥ ನಾರಾಯಣ ಸ್ವಾಮಿಯವ್ರಿಗೆ ಗುರುಸ್ತೋರು ಯಾರು? ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಲ್ವೇ? ಮತ್ತು ಈ ಅಪ್ಪನಿಗೆ ಹಿಂದಿ ಬರಲಿಲ್ಲ, ಇಂಗ್ಲೀಷ್ ಬರಲಿಲ್ಲ ಅನ್ನೋನ ನ್ಯಾಷನಲ್ ರೈಲ್ವೆ ಬೋರ್ಡ್ ಚೇರ್ಮನ್ ಮಾಡಿ, ತದಾದ ನಂತರ ಫಾರೆಸ್ಟ್ ಚೇರ್ಮನ್, ಅಲ್ಲಿ ರೈಲ್ವೆ ಚೇರ್ಮನ್ ಮುಗಿತಿದ್ದಂಗೆ ಇಲ್ಲಿ ಫಾರೆಸ್ಟ್ ಚೇರ್ಮನ್, ಇದನ್ನು ಮಾಡಿದವ್ರು ಯಾರು? ಮಿಸ್ಟರ್ ನಾರಾಯಣ ಸ್ವಾಮಿ. ಇದನ್ನು ನೀವು ತಿಳಿಸ್ಬೇಕು. ಮತ್ತು ವೈಯಕ್ತಿಕವಾಗಿ ರಾಜಕೀಯವಾಗಿ ಮಾತಾಡಿ, ನೀವು ಬಿ ಜೆ ಪಿಯ ಕೈಗೊಂಬೆಯಾಗಿದ್ದೀರಿ. ನೀವು ಬರೀ ಕಾರ್ಪೊರೇಷನ್ ಚುನಾವಣೆ ಗೆದ್ದಿಲ್ಲ, ಮತ್ತು ಬಂಗಾರಪ್ಪನವ್ರ ಜೊತೆ ಸೈಕಲ್ ಗುರ್ತಲ್ಲಿ ಹೋಗಿ ಸೋತಂಥ ವ್ಯಕ್ತಿ ನೀವು, ಮಹಾನ್ ಸುಳ್ಳುಗಾರ. ಮತ್ತು ಎದ್ರೆ ಬಿದ್ದರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಹತ್ರ ಮನೆ ಮುಂದೆ ನಿಂತಿದ್ದಂಥ ಒಬ್ಬ, ಹೇಳ್ಬಾರ್ದು ನಾವು ಅದನ್ನ, ಅವನಾದ್ರೂ ಒಬ್ಬ ಮೂರ್ಖ, ನಾವು ಆ ಪದನ ಬಳಸಬಾರ್ದು. ಕಾರಣ ಅದೊಂದು ಪ್ರಾಣಿ, ನಿಯತ್ತಿನ ಪ್ರಾಣಿ ನಾಯಿ, ನಿಮ್ಮನ್ನ ಅಲ್ಲಿಗೂ ಕೂಡ ಹೋಲ್ಸೋಕ್ಕಾಗಲ್ಲ. ಕಾರಣ ಯಾಕಪ್ಪ ಅಂದರೆ ಅಲ್ಲೇ ಊಟ ಮಾಡಿ, ಅಲ್ಲೇ ತಿಂದು, ಅಲ್ಲೇ ಬೆಳೆದು ಈ ಮಟ್ಟಕ್ಕೆ ಬಂದಂಥ ನೀವು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆಯವರೇ ನನ್ನ ಗುರುಗಳಲ್ಲ ಅಂತ ಹೇಳಿದಿರಲ್ಲ, ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಳ್ಳಿ. ಇಡೀ ರಾಜ್ಯದಲ್ಲಿ ಯಾರು ನಿಮ್ಮನ್ನು ನಾರಾಯಣ ಸ್ವಾಮಿ ಅಂದವನು ಯಾರು, ನಿಮ್ಮ ಗುರುಸೋರು ಯಾರು? ಇಷ್ಟೆಲ್ಲ ಸ್ಥಾನಮಾನನ ನೀನೊಬ್ಬ ಗ್ರಾಮ ಪಂಚಾಯತಿಲಿ ನೀನೇ ಗೆದ್ದಿಲ್ವಲ್ಲಪ್ಪ, ನೀನೇ ಗೆಲ್ದೇನೆ ಪ್ರಿಯಾಂಕ್ ಅವ್ರ ಬಗ್ಗೆ ಏನು ಮಾತಾಡ್ತೀಯ? ಈಗ ಕೆಲವು ನಾಯಿಗಳು ಇರ್ತವೆ, ನಿಷ್ಠಾವಂತ ನಾಯಿಗಳು ಇರ್ತವೆ, ನಿಯತ್ತಿನ ನಾಯಿಯು ಇರ್ತವೆ. ಈ ಹಳ್ಳಿ ಕಡೆ ನಾವೆಲ್ಲ ಹಳ್ಳಿ, ಈಗ ನಾರಾಯಣ ಸ್ವಾಮಿ ಹೇಳಿದ್ದಾರೆ, ಚೀಲದ ಒಳಗಡೆ ಮಲಗಿದ್ದೆ ನಾನು, ಆ ಚೀಲ ನೋಡಕ್ಕೆ ಹೋಗಿದ್ದಾರೆ ಯಾರು? ಯಾರಾದರೂ ಅದು ಉಂಟಾ? ಈಗ ನಾನು ಕೂಡ ದಲಿತ ಸಮಾಜಕ್ಕೆ ಬಂದವರು, ನಾರಾಯಣ ಸ್ವಾಮಿ ಅವರು ನಾವೆಲ್ಲ ಜೊತೆಲೇ ಬೆಳೆದವರು. ನನಗೂ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ನಾರಾಯಣ ಸ್ವಾಮಿಯವರು ಬಲ್ಲರು, ನಾವೆಲ್ಲರೂ ಜೊತೆಯಲ್ಲೇ ಇದ್ದವರು. ನಾವೆಲ್ಲರೂ ಖರ್ಗೆ ಸಾಹೇಬ್ರ ಹತ್ರ ಹೋಗಿ ಇವ್ನಿಗೆ ಏನಾದರೂ ಮಾಡಬೇಕು, ಇವ್ನಿಗೆ ಏನಾದರೂ ಮಾಡಬೇಕು, ಕೆಟ್ಟೋಗಿದ್ದಾನೆ, ಬೀದಿಗೆ ಬಂದ್ಬಿಟ್ಟಿದ್ದಾನೆ, ಈಗ ಸಡ್ಗಿರಾಕಿ ಅಂತ ಮಂತ್ರಿಗಳು ಹೇಳಿದ್ದಾರೆ, ಅದನ್ನ ಏನಾರ ಮಾಡಬೇಕು ಅಂತೇಳಿ ಅವ್ರ ಮೇಲೆ ಪ್ರಭಾವ ಬೀರಿಸಿ ನಾವೆಲ್ಲರೂ ಒತ್ತಡ ಹಾಕಿ ರೈಲ್ವೆ ಬೋರ್ಡ್ನ ಚೇರ್ಮನ್ನು ಮತ್ತು ಫಾರೆಸ್ಟ್ ಚೇರ್ಮನ್ ಆಗಬೇಕಾದ್ರೆ ನಮ್ಮೆಲ್ಲರ ಕೊಡುಗೆನೂ ಇದೆ. ಮತ್ತು ಅದಕ್ಕೆ ಮೂಲ ಪುರುಷರು ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಿಮ್ಮನ್ನು ಇವತ್ತು forest chairman, railway board chairman, K P C C ಪದಾಧಿಕಾರಿಗಳು, ಸಾಕಷ್ಟು ಹುದ್ದೆಗಳನ್ನ ಕೊಟ್ಟಂಥ ಮಹಾನ್ ನಾಯಕರು. ನೀನು ತಿಂದು ಹೊಟ್ಟೆನ ಮುಂದೆ ಮಡಿಕೊಂಡು ಇವತ್ತಿಲ್ಲ ಅಂತ ಹೇಳ್ತೀಯಲ್ಲಪ್ಪ, ನಿಂಗೆ ಭಗವಂತ ಒಳ್ಳೇದು ಮಾಡ್ತದ ಮಿಸ್ಟರ್ ನಾರಾಯಣ ಸ್ವಾಮಿ.
ಎಮ್ ಎಲ್ ಸಿ ಲೆಕ್ಕ ಅಲ್ಲ. ನೀನೊಂದು ಯಾವುದೋ ಒಂದು ವಿರೋಧ ಪಕ್ಷ ನಾಯಕರು ಕೊಟ್ಟರು ಅಂದ ತಕ್ಷಣವೇ ಇಡೀ ದೇಶ ನಂದು, ರಾಜ್ಯ ನಂದು. ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆಯವರು ಹಿಂದುಳಿದವ್ರ ಪರ, ದಲಿತರ ಪರ, ಅಲ್ಪಸಂಖ್ಯಾತರ ಪರ ಮತ್ತು ಬಡವ್ರ ಪರ ಬಂದಂಥ ನಾಯಕ. ಮತ್ತು ಅವ್ರಿಗೆ ತ ತಾಯಿ ಕಳ್ಕೊಂಡು, ತಂಗಿ ಕಳ್ಕೊಂಡು ಬಡತನದ ಬೇಗುದಿನಲ್ಲಿ ಎದ್ದು ಬಂದಂಥ ಮಹಾನ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಅವ್ರ ಬಗ್ಗೆ ನಿನಗೆ ಮಾತಾಡೋಂಥ ಯೋಗ್ಯತೆ ಮಿಸ್ಟರ್ ನಾರಾಯಣ ಸ್ವಾಮಿ ನಿನಗಿದೆಯಾ? ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ನಾಲ್ಕು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ನೀನು ಯಾವ ಚುನಾವಣೆಗೆ ಸ್ಪರ್ಧೆ ಮಾಡಿ ಠೇವಣಿ ಉಳಿಸ್ಕೊಂಡಿದೀಯ ನಾರಾಯಣ ಸ್ವಾಮಿ? ದಯಮಾಡಿ ತಿಳಿಸಪ್ಪ ನೀನು. ಮತ್ತು ನೀನು ವಿರೋಧ ಪಕ್ಷ ನಾಯಕನಾಗಿದೆಯೇ, ಇವತ್ತು ಯಾವ ಸಮಾಜದ ಪರ, ನೊಂದ ಸಮಾಜ, ದಲಿತರ ಸಮಾಜ ಇವತ್ತು ಈಗಲೂ ಕೂಡ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆಗೆ ಒಳಗಾಗಿದೆ. ಸಿಟಿಯಿಂದ ಆರು ಏಳು ಕಿಲೋಮೀಟರ್ ದೂರದಲ್ಲಿ ಈಗಲೂ ದಲಿತರಿಗೆ ಕಟಿಂಗ್ ಮಾಡಿಸ್ತಾ ಇಲ್ಲ, ಈಗಲೂ ಶೋಷಣೆ, ದೌರ್ಜನ್ಯ, ದೇವಸ್ಥಾನಗಳು ಪ್ರವೇಶ ಮಾಡ್ತಾ ಇಲ್ಲ. ನೀನು ಎಲ್ಲಿಗೆ ವಿಸಿಟ್ ಮಾಡಿದೀಯೆ? ಎಲ್ಲಿ ಜಾತಿ ಪರ, ಎಲ್ಲಿ ಸಮಾಜದ ಪರ ಹೋರಾಟ, ಯಾವ ಸಂಘಟನೆಗೆ ಹೋಗಿದೆಯೇ ತಿಳಿಸಪ್ಪ ನಾರಾಯಣ ಸ್ವಾಮಿ. ರೋಲ್ ಕಾಲ್ ನಾರಾಯಣ ಸ್ವಾಮಿ ನೀನು. ಇವತ್ತು ಚೀಲದ ವಿಚಾರ ಹೇಳಿದ್ಯಾ ಪಾಪ. ಚೀಲದಲ್ಲಿ ದವಸ ಕಟ್ತಾರೆ, ಧಾನ್ಯ ಕಟ್ತಾರೆ, ಮತ್ತು ಯಾವನಾರ ತೀರೋಗ್ಬಿಟ್ರೆ ಪೋಸ್ಟ್ ಮಾರ್ಟಮ್ ಒಳಕ್ಕೆ ಹಾಕಿ ಮುದುರಿ ಕಟ್ಟೆಸಿತಾರೆ. ನೀನು ಒಂಥರ ಬಾಡಿ ಇದ್ದರೂ ವೇಸ್ಟ್ ನಾರಾಯಣ ಸ್ವಾಮಿ. ನೀನು ಮೊದಲು ಚುನಾವಣೆಗೆ ಸ್ಪರ್ಧೆ ಮಾಡು. ಚುನಾವಣೆಗೆ ಸ್ಪರ್ಧೆ ಮಾಡಿ ನೀನು ಆಮೇಲೆ ಪ್ರಿಯಾಂಕ್ ಅವ್ರ ಬಗ್ಗೆ, ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತೀಯೋ, ಇನ್ನೊಬ್ಬರ ಬಗ್ಗೆ ಮಾತಾಡ್ತೀಯೋ, ನೀನು ನಮಗೆ ಸಾಟಿ ಇಲ್ಲ ಅಂದಮೇಲೆ ಪ್ರಿಯಾಂಕ್ ಖರ್ಗೆ ಇರಲಿ, ಖರ್ಗೆ ಸಾಹೇಬ್ರ ಹೆಸರು ಹೇಳಂಥ ಯೋಗ್ಯತೆ ಮಿಸ್ಟರ್ ನಾರಾಯಣ ಸ್ವಾಮಿ ನಿನಗೆ ಇಲ್ಲವೇ ಇಲ್ಲ.
ಯಾಕಂದ್ರೆ ಈಗ ನಿಮ್ಮ ನಾಯಕರುಗಳ ಮತ್ತು ನಾಯಕರ ಮಕ್ಕಳುಗಳು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಕೆ I D ಬಿನಲ್ಲಿ ಉದ್ಯಮದ ಹೆಸರಿನಲ್ಲಿ ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಭೂಮಿಗಳನ್ನು ಅವರ ಹೆಸರಿಗೆ ಖಾತೆ ಮಾಡಿಕೊಡ್ಲಾಗಿದೆ. ಸಾಕಷ್ಟು ಜನ ದಲಿತರು ಕೂಡ ಅಲ್ಲಿ ರೇಸ್ನಲ್ಲಿದ್ದರು, ಅವರನ್ನು ಮರೆಮಾಚಿಸಿ ಈ ರೀತಿ ಕೆಲಸಗಳಾಗಿದೆ, ಲಾಭ ಮಾಡಿಕೊಡ್ತಾ ಇದ್ದಾರೆ ಖರ್ಗೆ ಫ್ಯಾಮಿಲಿಗೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ ಸರ್.
ಸರ್, ಇದು ಸುಮಾರು ನಲವತ್ತು ನಲವತ್ತೈದು ವರ್ಷದ ಹಿಂದಿನ ಟ್ರಸ್ಟ್, ಸಿದ್ಧಾರ್ಥ ಟ್ರಸ್ಟ್. ಇವತ್ತು ಮಿಸ್ಟರ್ ನಾರಾಯಣ ಸ್ವಾಮಿನೇ ಹೋಗಿ ಒಂದ್ಸಲಿ ಗುಲ್ಬರ್ಗಕ್ಕೆ ನಾವು ಅವರೆಲ್ಲ ಜೊತೆಲೇ ಇದ್ದೋ. ಎರಡು ಸಾವಿರದ ಒಂಬತ್ತರಲ್ಲಿ ದಕ್ಷಿಣ ಭಾರತಕ್ಕೇನೆ ದಕ್ಷಿಣ ಭಾರತಕ್ಕೇನೆ ದಕ್ಷಿಣ ಏಷ್ಯಾ ಖಂಡದಲ್ಲೇ ಅತ್ಯುತ್ತಮವಾದಂಥ ವಿಹಾರ್ ಬುದ್ಧ ವಿಹಾರ್. ಅದು ಅವತ್ತು ದಲೈಲಾಮ ಆಗ್ಬೋದು, ಮಾಯಾವತಿಯವರಾಗ್ಬೋದು, ಪ್ರತಿಭಾ ಪಾಟೀಲ್ರಾಗ್ಬೋದು, ಮಾನ್ಯ ಮುಖ್ಯಮಂತ್ರಿ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರಾಗ್ಬೋದು, ಸಿದ್ದರಾಮಯ್ಯನವರಾಗ್ಬೋದು, ಸಾಕಷ್ಟು ಮುಖ್ಯಮಂತ್ರಿಗಳು, ರಾಜ್ಯದ ರಾಷ್ಟ್ರಪತಿಗಳು, ರಾಷ್ಟ್ರದ ರಾಷ್ಟ್ರಪತಿಗಳೆಲ್ಲ ಬಂದು ಉದ್ಘಾಟನೆಯನ್ನು ಮಾಡಿದಂಥ ಬುದ್ಧ ವಿಹಾರಿದೆ. ನೀವು ಹೋಗಿ ನೋಡಿ ಬನ್ನಿ. ಮತ್ತು ನೂರಾರು ಸಂಸ್ಥೆಗಳು, ಶೈಕ್ಷಣಿಕ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಆ ಸಿದ್ಧಾರ್ಥ ಟ್ರಸ್ಟ್ ಮಾಡ್ಕೊಂಡು ಬಂದಿದೆ. ಅದು ಸಾಕಷ್ಟು ಅಂದರೆ ಇವತ್ತು ನೂರಾರು ಸಂಸ್ಥೆಗಳಿದೆ ಆ ಅಂಡರ್ ಆ ಅಂಡರ್ನಲ್ಲಿ. ಮತ್ತು ಇದು ಕೂಡ ಇವತ್ತು ಏಳು ಜನ ಅರ್ಜಿ ಹಾಕಿದರು. ಅದರಲ್ಲಿ ಶಿಕ್ಷಣಕ್ಕೆ ಮತ್ತು ಸಾರ್ವಜನಿಕರ ಉದ್ದೇಶಕ್ಕೆ ಅದನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಮಿಸ್ಟರ್ ನಾರಾಯಣ ಸ್ವಾಮಿ ಹೇಳಿದ್ದಾರೆ, ಅವರು ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಬಿಚ್ಚಿದ್ರೆ ಮೈಸೂರು ಹೆಬ್ಬಾಳ ಆಗ್ಬೋದು, ಮೈಸೂರು ಉಟ್ಕಳ್ಳಿ ಆಗ್ಬೋದು, ಮಂಡ್ಯದ ತೂಬನಕೆರೆ ಆಗ್ಬೋದು, ಬೆಂಗಳೂರಿನ ಹೊಸಕೋಟೆ ಆಗ್ಬೋದು, ಇನ್ನೇನು ಏನೇನೋ ಬಿಚ್ಚಿನಿ ಅಂತಿದೆಯಲ್ಲಪ್ಪ, ನಿನ್ನದು ಬಿಚ್ಚಿದ್ರೆ ನಿಂದು ಏನು ಉಳಿಯಲ್ಲ, ನೀನು ಬಿಚ್ಚಕ್ಕೆ ನಾವಿದ್ದೀವಿ. ಪಾಪ ಖರ್ಗೆ ಸಾಹೇಬ್ರ ಕುಟುಂಬದ ಬಗ್ಗೆ ಏನು ಮಾತಾಡ್ತೀಯ, ಅದ್ರ ಮಾತಾಡೋಂಥ ಯೋಗ್ಯತೆ ನಿನಗಿಲ್ಲ. ಸಿದ್ಧಾರ್ಥ ಟ್ರ ಟ್ರಸ್ಟು ಸಂಸ್ಥೆ ದೀನ ದಲಿತರಿಗೆ, ಬಡವರಿಗೆ, ಇಡೀ ರಾಜ್ಯಕ್ಕೆ ಸಾಕಷ್ಟು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಈಗಲೂ ಕೂಡ ಅದರ ಅಧ್ಯಕ್ಷರಾದಂಥ ರಾಹುಲ್ ಖರ್ಗೆ ಅವರು ನಿನ್ನೆ ಮಂತ್ರಿಗಳು ಅದಕ್ಕೆ ಉದಾಹರಣೆ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಕೊಡೋಂಥ ಅಗತ್ಯ ಇಲ್ಲ.
ದಾಖಲಾತಿಗಳಿದೆ ಅಂತ ಅದೆಲ್ಲಿದೆ, ಅದು ಏನು ಕತೆ ಓದಿ ಸರ್, ಅದೇನಾಗಿದೆ ಅಂತ ಹೇಳಿ
ಈಗ ನೋಡಿ ಸರ್. ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎರಡು ಎಕರೆ ಅಲಾಟ್ಮೆಂಟ್ ಆಗಿದ್ದದ್ದು ಇನ್ನೂ ಆ ಅಪ್ಪ ನೆನ್ನೆ ಮಂತ್ರಿಗಳು ಅದಕ್ಕೆ ಉದಾಹರಣೆ ಕೊಟ್ಟಿದ್ದಾರೆ. ಎರಡು ಎಕರೆ ಆಗಿದ್ದದ್ದು ಎರಡು ಹದಿನಾರು ವರ್ಷದ ಹಿಂದೆ, ಇನ್ನೂ ಕೂಡ ಅಲ್ಲಿ ಸೆಡ್ ಮಾಡೋಕ್ಕಾಗಿಲ್ಲ. ಮೊದಲು ಇಂಜಿನಿಯರಿಂಗ್ ಇದು ಇದು ಮಾಡ್ತೀನಿ ಅಂತ ತಗೊಂಡ್ರು, ಅದು ಮಾಡಲಿಲ್ಲ. ಅದಾದಮೇಲೆ ವೇರ್ಹೌಸ್ ಕಾರ್ಪೊರೇಷನ್ ಸೆಡ್ ಮಾಡ್ತೀನಿ ಅಂತ ಹೇಳಿದ್ರು, ಅದನ್ನೂ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನೋಟಿಸ್ ಕೊಟ್ಟು ಅದು ರದ್ದತಿಗೆ ಹೋದ್ಮೇಲೆ ಆ ಯಪ್ಪ ಕೋರ್ಟ್ಗೆ ಹೋಗಿ ಸ್ಟೇಟ್ ತಂದು ಈಗಲೂ ಕೂಡ ಆ ಯಪ್ಪನ ಕೈ ಅವರು ಕೊಟ್ಟಿರೋಂಥ ಇದನ್ನು ಕೆ ಡಿ ಬಿ ಲ್ಯಾಂಡ್ನ ಬಾಡಿಗೆಗಿದೆ ಅಂತ ಹೇಳ್ತಾರೆ. ಬಾಡಿಗೆ ಕೊಡೋದು ಯಾವುದು ಮಿಸ್ಟರ್ ನಾರಾಯಣ ಸ್ವಾಮಿ, ಯಾವ್ದು ಹೇಳಿ? ಬಾಡಿಗೆ ಕೊಡೋದು ವೇರ್ಹೌಸ್ ಕಾರ್ಪೊರೇಷನ್ ಅಂತ ಹೇಳಿದ್ರೆ ಯಾರು ರೈತರು ಬೆಳೆದಂಥ ಬೆಳೆನ ಶೇಖರಣೆ ಮಾಡಿ ಅಲ್ಲಿ ಇಡಕ್ಕೆ ಕೊಡ್ತಾರೆ. ಅಲ್ಲಿ ಮತ್ತೆ ಅದು ಸೌಮ್ಯವಾಗಿ ಅದನ್ನ ಅಚ್ಚುಕಟ್ಟಾಗಿ ಕೆಟ್ಟೋಗಬಾರ್ದು, ಅದಕ್ಕೇನು ದಾಳಿ ಆಗಬಾರ್ದು, ಅದಕ್ಕೇನು ಕೋಲ್ಡ್ ಸ್ಟೋರೇಜ್ ಅದು ಆಗಬಾರ್ದು ಅಂತ ಇಟ್ಟಿದ್ದಾರೆ. ನೀವು ಅಲ್ಲಿ ಸ್ಮಾಲ್ ಒಂದು ಸೆಡ್ ಮಾಡಿದರೆ ಇನ್ನೂ ಕಟ್ಟೋಕ್ಕಾಗಿಲ್ಲ ಪಾಪ, ಇನ್ನೂ ಕಟ್ತೇನೆ. ನಾರಾಯಣ ಸ್ವಾಮಿ ಅವ್ರ ಕಥೆನೇ ಬೇರೆ. ಜಮೀನು ಮಾರಿರ್ತಾರೆ, ಜಮೀನಿಗೆ ಹೋಗಿ ಫಿಂಚಿನ ಹಾಕ್ಬಿಡೋದು, ಅಲ್ಲಿ ರೋಲ್ ಕಾಲ್ ಮಾಡೋದು, ದುಡ್ಡು ಈಸ್ಕೊಳ್ಳೋದು, ಅವ್ನು ದುಡ್ಡು ಕೊಟ್ಟು ಸೆಟ್ಲ್ಮೆಂಟ್ ಆದಮೇಲೆ ಫಿಂಚಿನ ತೆಗಿಯೋದು, ಈ ಥರ ಗಿರಾಕಿ ಅದು. ಅದರಿಂದ ಅಲ್ಲೂ ಅದನ್ನು ಪ್ರೈವೇಟ್ ಮಾಡ್ಕೊಳ್ಳಿ, ಸರ್ಕಾರಿ ಕೆ ಡಿ ಬಿ ಲ್ಯಾಂಡಲ್ಲೂ ಕೂಡ ಮಾಡಿ ಇದನ್ನು ಹದಿನಾರು ವರ್ಷದಿಂದ ಹಂಗೇನೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಮಾಡದೇನೆ ನಾಟಕ ಮಾಡ್ತಾರಂತ ನಾರಾಯಣ ಸ್ವಾಮಿ ಎರಡು ಎಕರೆ ಜಮೀನು ಮತ್ತು ಈ ನೆಲೆಯಲ್ಲಿ ಮಾರಿದರೆ ಅದೆಲ್ಲ ನಮಗೆ ಗೊತ್ತು. ಹೌದು, ಅವ್ರ ಮಗನ ಹೆಸರಲ್ಲೂ ಕೂಡ ಇದೆ. ಅದು ಅವ್ರ ಮಗನ ಹೆಸರಲ್ಲಿ ಇದ್ದದಂಥದ್ದನ್ನ ಮಾರಾಟ ಮಾಡಿ ಪ್ರದೀಪ್ ಚೌಧರಿ ಸನ್ ಆಫ್ ನಾರಾಯಣ ಸ್ವಾಮಿ ಅಂತೇಳಿ ಅವರು ಅವ್ರ ಹೆಸರಲ್ಲಿದ್ದಂಥ ಉಟ್ಕಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಾರಾಟ ಮಾಡಿರೋಂಥದ್ದು ಈಗ ಬಂದಿದೆ. ಡೈಮಂಡ್ ಡೆಂಟಲ್ ಇನ್ಸ್ಟಾಲ್ಮೆಂಟ್ ಅಂತೇಳಿ ಅವ್ರಿಗೆ ಮಾರಾಟ ಮಾಡಿದ್ದಾರೆ. ಅದನ್ನು ಸಂಬಂಧಪಟ್ಟ ಮುಂದಿನ ಪ್ರೆಸ್ ಮೀಟ್ ಇದೆ ಕಾಂಗ್ರೆಸ್ ಕಚೇರಿಯಲ್ಲಿ, ಅದು ಸಂಬಂಧಪಟ್ಟ ದಾಖಲಾತಿಗಳನ್ನ ಮುಂದಿನ ದಿನ. ಇದು ಸಾಂಪಲ್, ಇದು ನಾರಾಯಣ ಸ್ವಾಮಿ ಅವ್ರ ಚರಿತ್ರೆ ನಮ್ಮ ಹತ್ರ ಎಲ್ಲ ಇದೆ. ಪಾಪ ಅದು ಖರ್ಗೆ ಸಾಹೇಬ್ರಿಗೆ ಏನು ಗೊತ್ತಿಲ್ಲ, ಪಾಪ ಅದು ಹಸುಗೂಸಿದ್ದಂಗೆ ಮತ್ತು ಎರಡನೇ ಬಾಬಾ ಸಾಹೇಬ್ರು ಇದ್ದಂಗೆ ಪಾಪ ಎಲ್ಲರ ಬಗ್ಗೆ ಭಾಳ ಪ್ರೀತಿ ಇರೋಂಥ ವ್ಯಕ್ತಿ, ಕ್ಷಮಿಸ್ಬಿಡ್ತಾರೆ. ಆದರೆ ನಾವು ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಕಾರಣ ಎಲ್ಲ ಉಪಯೋಗ ಪಡ್ಕೊಂಡಂಥ ಮಿಸ್ಟರ್ ನಾರಾಯಣ ಸ್ವಾಮಿ. ಈಗ ನೀವು ಅಲ್ಲೇ ಉಂಡು, ಅಲ್ಲೇ ಬೆಳೆದು, ಅಲ್ಲೇ ತಿಂದು, ಅಲ್ಲೇ ಎಲ್ಲ ಮಾಡಿಸ್ಕೊಂಡು ಈಗ ರಾಜಕೀಯವಾಗಿ ಬೆಳೆದಂಥ ವ್ಯಕ್ತಿ, ಈಗ ನೀನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕುಟುಂಬದ ಬಗ್ಗೆ, ಖರ್ಗೆ ಸಾಹೇಬ್ರ ಮನೆತನದ ಬಗ್ಗೆ ಮತ್ತು ಖರ್ಗೆ ಸಾಹೇಬ್ರ ಒಂದು ಮ- ಸುಪುತ್ರನ ಬಗ್ಗೆ ರಾಜಕೀಯವಾಗಿ ಮಾತಾಡಿ, ನಮ್ಗೆ ವಿರೋಧ ಇಲ್ಲ. ರಾಜಕೀಯವಾಗಿ ನೀವು ಮಾತಾಡಿ, ಅವರು ಮಾತಾಡಿ. ನಿಮ್ಮನ್ನ ಬಿ ಜೆ ಪಿ ಗೌರ್ಮೆಂಟು ದಲಿತರನ್ನ ಒಡೆದಾಳಂತ ರೀತಿಯಲ್ಲಿ ಆರ್ ಎಸ್ ಎಸ್ನವರು.
ಇಲ್ಲೊಂದು ಕಡೆ ಛಲವಾದಿ ನಾರಾಯಣ ಸ್ವಾಮಿರವರಿಗೆ ಬಿಜೆಪಿಯವರು ಅಥವಾ ಆರ್ ಎಸ್ ಎಸ್ನವರು ಮಾತನಾಡಿಸ್ತಿದ್ದಾರೆ ಅಥವಾ ಸ್ವಯಂ ಪ್ರೇರಿತವಾಗಿ ಛಲವಾದಿ ನಾರಾಯಣ ಸ್ವಾಮಿರವರೇ ಈ ಥರ ಪರ್ಸನಲ್ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ನಿಮಗೆ?
ಈಗ ಎರಡೂ ಕೂಡ ಇದೆ. ಕಾರಣ ಏನಂದ್ರೆ, ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ದಲಿತರು ದಲಿತರೇ ಒಡೆದಾಳಬೇಕು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬ ಕೇಂದ್ರದ ದೊಡ್ಡ ನಾಯಕ, ಎ ಐ ಸಿ ಸಿಯ ಒಬ್ಬ ಎ ಐ ಸಿ ಸಿ ಅಧ್ಯಕ್ಷರು, ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರು. ಮಸಿ ಬೆಳಿಬೇಕು, ಮಸಿ ಬೆಳಿಬೇಕಾದ್ರೆ ಸುಮ್ಮನೆ ಇದು ಏನೂ ಇಲ್ಲ ಇದರಲ್ಲಿ. ಕಾರಣ ಇವತ್ತು ಅಲ್ಲೇ ಇದ್ದವನು ಇವನು, ಅವನ ಕೆಲೆ ಏಳಿಸ್ಬೇಕು, ದಲಿತರ ಕೆಲೆ ಏಳಿಸ್ಬೇಕು, ಈ ದಲಿತರನ್ನ ಒಡೆದಾಳಬೇಕು ಅಂತ ಆರ್ ಎಸ್ ಎಸ್ನ ಹುನ್ನಾರ, ಬಿ ಜೆ ಪಿಯವರ ಹುನ್ನಾರ. ಅದನ್ನು ಬಳಸ್ಕೊಂಡಂತ ನಾರಾಯಣ ಸ್ವಾಮಿ ಇದು ಏನೋ ನನಗೆ ಬಿ ಜೆ ಪಿಯವರು ಈಗ ನನ್ನ ವಿರೋಧ ಪಕ್ಷ ನಾಯಕರು ಮಾಡಿದ್ದಾರೆ, ಮುಂದೆ ನನ್ನನ್ನು ಇನ್ನೂ ಸಿ ಎಮ್ ಅಲ್ಲ ಪಿ ಎಮ್ಮು ನರೇಂದ್ರ ನರೇಂದ್ರ ಮೋದಿಯವ್ರನ್ನ ಇಳಿಸಿ ಇವನ್ನೇ ಮಾಡಿಬಿಡ್ತಾರೆ ಅನ್ನೋ ಒಂದು ಹುಚ್ಚು ಭ್ರಮೆನಲ್ಲಿ ಇವನು ಈ ಅಪ್ಪ ಹೋಗಿ ಈಗ ಮಾನ್ಯ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಅವ್ರ ಸುಪುತ್ರರ ರಾಜಕೀಯವಾಗಿ ಮಾತಾ ರಾಜಕೀಯವಾಗಿ ಮಾತಾಡ್ಬೇಕೇ ವಿನ ವೈಯಕ್ತಿಕವಾಗಿ ಯಾರಿಗೂ ತೇಜೋವಧೆ ಮಾಡಬಾರ್ದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.